Welcome back to Suma Mahesh YouTube channel. ಇವತ್ತು ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಇನ್ನು ಲಾಗ್ ಮಾಡಿ ಸುಮಾರು ದಿನವೇ ಆಗಿತ್ತು. ನನಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಕೋಲ್ಡಾಗಿ ವಾಯ್ಸ್ ಎಲ್ಲ ಚೇಂಜ್ ಆಗಿತ್ತು. ಹಾಗಾಗಿ ಲಾಗ್ ಕೂಡ ಮಾಡೋದಕ್ಕಾಗಿರಲಿಲ್ಲ. ಇನ್ನು ಮಕ್ಕಳಿಬ್ಬರು ಅಮ್ಮನ ಮನೇಲಿದ್ದಾರೆ. ಇವತ್ತು ನಾನು ಕೂಡ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಮಹೇಶ್ ಅವರು ಮಧ್ಯಾಹ್ನ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳಿದರು. ಮನೇಲಿ ಕೆಲಸಗಳೆಲ್ಲ ಮುಗಿಸಿದ್ದಾಯಿತು. ಇನ್ನು ಮಹೇಶ್ ಅವರು ಕೂಡ ನನ್ನನ್ನು ಅಮ್ಮನ ಮನೆಗೆ ಕರ್ಕೊಂಡೋಗೋದಕ್ಕೆ ಅಂತ ಹೇಳಿ ಮಧ್ಯಾಹ್ನ ಬಂದರು. ನನ್ನನ್ನು ಅಮ್ಮನ ಮನೆಗೆ ಬಿಟ್ಟು ಇನ್ನು ಅಲ್ಲೇ ಊಟ ಮಾಡಿಕೊಂಡು ಅವರು ಕೂಡ ಮತ್ತೆ ಕೆಲ್ಸಕ್ಕೆ ಬರ್ತಾರೆ. ಇವಾಗ ನಾವು ಕೂಡ ಹೊರಡ್ತಾ ಇದ್ದೀವಿ. ಬರ್ತಾ ಹಾಗೇ ಮಾರ್ಕೆಟ್ ಕಡೆಯಿಂದ ಬಂದ್ವಿ ಮಕ್ಕಳಿಗೆ ಹಣ್ಣು ತೊಗೊಳೋದಕ್ಕೆ. ಸಪೋಟ ಹಣ್ಣನ್ನ ತಗೋತಾ ಇದ್ದೀನಿ. ಹಣ್ಣಂತೂ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಸಪೋಟ ಹಣ್ಣು ತಗೊಂಡೆ. ಇವಾಗ ಮಾವಿನ ಹಣ್ಣು ಸೀಸನ್ ಇರೋದ್ರಿಂದ ಮಾವಿನ ಹಣ್ಣು ತಗೊಳ್ಳೋಣ ಅಂತ ಹೇಳಿ ಮಾವಿನ ಹಣ್ಣು ಕೂಡ ತಗೋತಾ ಇದ್ದೀನಿ. ಮನೇಲಿ ಮಕ್ಳಿಗಂತೂ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ, ತಿನ್ನೋದಕ್ಕೂ ಕೂಡ ಇಷ್ಟಪಡ್ತಾರೆ. ಹಾಗೆಯೇ ಜ್ಯೂಸ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾವಿನ ಹಣ್ಣು ಕೂಡ ತಗೊಂಡೆ. ನಾವು ಕೂಡ ಇವಾಗ ಅಮ್ಮನ ಮನೆಗೆ ಬಂದ್ವಿ. ಇನ್ನು ಮೋಹಿತ್ ಕುಶಲ್ ಇಬ್ಬರೂ ಫೋನ್ ಮಾಡಿದಾಗೆಲ್ಲ ಅಮ್ಮ ಯಾವಾಗ ಬರ್ತೀರಾ ಅಂತ ಹೇಳಿ ಕೇಳ್ತಾನೆ ಇದ್ದರು. ಮೋಹಿತ್ ಅಂತೂ ಬಂದ ತಕ್ಷಣವೇ ಅಮ್ಮ ಇವಾಗ ಬಂದ್ರ ಅಂತ ಹೇಳಿ ಮಾತಾಡಿಸ್ತಿದ್ದ. ಅವನಿಗಂತೂ ತುಂಬಾ ಖುಷಿಯಾಯಿತು. ಮಧ್ಯಾಹ್ನ ಊಟಕ್ಕೆ ಬರ್ತೀವಿ ಅಂತ ಹೇಳಿ ಅಮ್ಮ ಮೊಳಕೆ ಕಾಳಿನ ಸಾಂಬಾರು ಮಾಡಿ ರೈಸ್ ಮಾಡಿದರು. ನಾವು ಕೂಡ ಬಂದು ಊಟ ಮಾಡಿದ್ವಿ. ಇನ್ನು ಮಹೇಶ್ ಅವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಅವರು ಕೂಡ ಮಧ್ಯಾಹ್ನ ಕೆಲ್ಸಕ್ಕೆ ಹೋದರು. ಏನು ತಿಂತಾ ಇದೆಯಾ ಹೇಳು, ಏನಿದೆ ಹೆಸರು?
ಇದು ಚಕ್ಕಿ.
ಹಾಂ, ಚಕ್ಲಿ.
ಹ್ಮ್.
ತನು, ನಿಂಗೆ ಯಾರಿಷ್ಟ?
ಅತ್ತೆ ಮಾವ ಇಷ್ಟ.
ಅತ್ತೆ ಮಾವ ಇಷ್ಟನಾ?
ಹ್ಮ್.
ನಮ್ಮ ಮನೆಗೆ ಹೋಗೋದ ಬರ್ತೀಯಾ?
ಹ್ಮ್.
ನಮ್ಮ ಮನೇಲಿ ಇರ್ತೀಯ ನನ್ನ ಜೊತೆಲಿ ಆಟ ಆಡ್ಕೊಂಡು?
ಹ್ಮ್. ಹ್ಮ್.
ಹ್ಞೂ.
ಹ್ಮ್.
ಇರ್ತೀಯ?
ಜಾಸ್ತಿ ಯಾರಿಷ್ಟ, ಅತ್ತೆನ ಮಾವನ?
ಅತ್ತೆ ಮಾವ ಇಷ್ಟ.
ಅತ್ತೆ ಮಾವ, ಮಾವ ಇಲ್ಲ, ಮಾವ
ಹ್ಮ್? ಮಾ ಮಾವ ಕಟ್ ಹೋಯ್ತು.
ಕೆಲ್ಸಕ್ಕೆ ಹೋಯ್ತಾ?
ಹ್ಮ್.
ಆಯಿತು, ಚಿನ್ನ ಮರಿ.
ಏ ಮಗ ಕರ್ಕ ಅಲ್ಲಿಗೆಲ್ಲ ಆರ್ಬಿಡೋದು.
ಬಾತಾನೆ ಈ ಕಡೆಗೆ.
ಇದು ಇನ್ನೊಂದು ಇದು ಇದನ್ನ ಕಿತ್ಬಿಡ್ಲಾ?
ಅತ್ತೆ ಅಕ್ಕ.
ಹಾಂ, ಇಟ್ಕೊಂಡಿದ್ದೀನಿ ಕಣೀರು. ಏ ನಿಧಾನಕ್ಕಿಲ್ಲ, ನಿಧಾನಕ್ಕೆ.
ತಗೋ.
ಮಕ್ಕಳೆಲ್ಲ ಸಂಜೆ ಹೊರಗಡೆ ಆಟ ಆಡ್ತಾಯಿದ್ರು. ಇನ್ನು ಆನಂದನಿಗೆ ಇವತ್ತು ಕೆಲಸ ರಜೆ ಇತ್ತು. ಸಂಜೆ ಸ್ನ್ಯಾಕ್ಸ್ ಬೇಕು ಮಾವ ಅಂತ ಹೇಳಿ ಮಕ್ಕಳು ಆನಂದನ ಜೊತೆ ಹೋಗಿ ಗೋಬಿ ಮತ್ತು ಮಸಾಲೆನ ತರಿಸ್ಕೊಂಡು ಬಂದಿದ್ದಾರೆ.
ಫ್ರೆಂಡ್ಸ್, ನಾನು ನಮ್ಮ ಮಾವ ಹೋಗಿ ಈಗ ಮಸಾಲೆ ಪುರಿ ಮತ್ತು ಗೋಬಿ ತಂದಿದ್ದೀವಿ. ನನಗೆ, ತನುಗೆ, ಕುಶಲ್ಗೆ ಗೋಬಿ ಮತ್ತು ನಮ್ಮಮ್ಮ ಅವ್ರಿಗೆಲ್ಲ ಮಸಾಲೆ. ಇವಾಗ ನಮ್ಮಮ್ಮ ಎಲ್ಲರಿಗೂ ಹಾಕೊಡ್ತೈತೆ.
ಮಸಾಲೆ ಪುರಿ ಚೆನ್ನಾಗಿತ್ತು, ಎಲ್ಲ ತಿಂದ್ವಿ. ಆದರೆ ಗೋಬಿ ಅಂತೂ ಸಿಕ್ಕಾಪಟ್ಟೆ ಖಾರ ಆಗಿತ್ತು. ಮೋಹಿತ್ ಕುಶಲ್ ಇಬ್ಬರೂ ತಿನ್ಕೊಂಡ್ರು. ಆದರೆ ತನುಗೆ ತಿನ್ನೋದಕ್ಕಾಗಲಿಲ್ಲ. ಖಾರ ಬೇಡ ಅಂತ ಹೇಳಿ ಅವಳು ಹಾಗೆ ಬಿಟ್ಟು ಮಸಾಲೆ ಪುರಿ ತಿಂದ್ಲು. ನೆಕ್ಸ್ಟ್ ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ, ವಾರದ ಪೂಜೆ ಎಲ್ಲ ಆಯಿತು.
ಒರ್ಸ್ಕೊಡ್ತೀನಿ.
ಸರಿಯಾಗಿ ನಿಲ್ಲಿಸ್ಲಿ ಇರೋ.
ಅಪ್ಪಾಜಿ ಅಪ್ಪಾಜಿ ಈಗ
ಅವಳು ಹೊಡಿತಾಳಂತೆ ಕಣ, ಸ್ಪ್ರೇ ಮಾಡ್ತಾಳಂತೆ. ನಿಧಾನ.
ಇಲ್ಲಿ ಇಲ್ಲಿಗೆ ಈ ಕಡೆಗೆ ಇನ್ಸ್ಕಡೆ ಈ ಕಡೆ ನಿಲ್ಸ್ಕೊ ಹೋಯ್ತೀನಿ ಕಣ ಎದ್ದು.
ಸ್ಕೂಟ್ರೆಲ್ಲ ಧೂಳಾಗಿತ್ತು ಅಂತ ಹೇಳಿ ಆನಂದ ಬೆಳಗ್ಗೆ ಬೆಳಗ್ಗೆನೆ ಸ್ಕೂಟ್ರನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ತಾ ಇದ್ದ. ಇನ್ನು ತನು ನಾನು ಕೂಡ ಸ್ಕೂಟ್ರ್ ಒರೆಸೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವ್ರ ಅಪ್ಪನ ಜೊತೆ ಸುತ್ತುತ್ತಾ ಇದ್ಲು.
ಎ ಎ ಫಾರ್ ಏನವ?
S
Apple. B for
Yeah, one,
B.
B, one, C, cat,
D.
D, duck.
ಇವತ್ತಿನ ತಿಂಡಿಗೆ ದೋಸೆ ಮತ್ತು ಚಟ್ನಿ ಮಾಡಿದ್ವಿ. ರತ್ನ ದೋಸೆ ಹಾಕ್ತಾಯಿದ್ಲು. ಇನ್ನು ಮೋಹಿತ್ ನಾನು ಕೂಡ ದೋಸೆ ಹಾಕ್ತೀನಿ ಅಂತ ಹೇಳಿ ಅವ್ರ ಅತ್ತೆಗೆ ಹೆಲ್ಪ್ ಮಾಡ್ತಾಯಿದ್ದ. ಮಕ್ಕಳೆಲ್ಲ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿದ್ರು. ತಿಂಡಿ ಎಲ್ಲ ಆದಮೇಲೆ ಟಿ ವಿ ನೋಡ್ತಾ ಕೂತಿದ್ರು. ಇನ್ನು ನಿನ್ನೆ ಬರ್ತಾ ಮಾರ್ಕೆಟಿಂದ ಹಣ್ಣು ತಂದಿದ್ದೆ, ಹಣ್ಣು ತಿಂತೀವಿ ಅಂತ ಹೇಳಿ ಅಜ್ಜಿ ಕೈಲಿ ಹಣ್ಣು ಕಟ್ ಮಾಡಿಸ್ಕೊಂಡು ಅವರು ಕೂಡ ಹಣ್ಣು ತಿಂತಾಯಿದ್ರು. ಚೆನ್ನಾಗೈತೆನಾ ಹಣ್ಣು ತಿಂದ? ಈಸ್ಕ ತಿನ್ನುತ್ತಾನೆ ನೀನು?
ಕಡೆ
ಚೆನ್ನಾಗೈತಾ?
ಚೆನ್ನಾಯ್ತಾ?
ಸುಮಾರಾಗೈತೆ ಅಂತ.
ಇನ್ನೂ ಹಣ್ಣಾಗಬೇಕದು.
ಬೇಡ, ಹಿಂಗಿರ್ಬೇಕು.
ಈಸ್ಕ ತಿನ್ನುತ್ತನೋ, ನಿಂಗೆ ಬೇಡವಾ?
ಮತ್ತೆ ಹೆಂಗೆ ಗೊತ್ತಾ?
ಏನು ನೀನು ನೀನು ಆಟ ಆಡ್ಬೇಕಾ? ಏ, ಅವಳಿಗೂ ಅಂತೆ ಆಟ ಆಡಿಸ್ಕೊಡ.
ಅನ್ಲಿಮಿಟೆಡ್ ಗ್ಲೂ ಅಲ್ಲ.
ಮೋಹಿತ್ ಕುಶಾಲ್ ಇಬ್ಬರೂ ಫೋನಲ್ಲಿ ಗೇಮ್ ಆಡ್ತಾ ಕೂತಿದ್ರು.
ಅವಳಿಗಿಲ್ಲ.
ಅದನ್ನ ನೋಡ್ಬಿಟ್ಟು ತನು ನನಗೂ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ಲು.
ಕೊಡ್ತಾನೆ ಇರೋ, ಆಡಿಸ್ಕೊಡ್ತಾನೆ.
ಇನ್ನು ಅಮ್ಮನ ಮನೆ ಹತ್ರ ಮಕ್ಳು ಯಾರೂ ಜಾಸ್ತಿ ಇಲ್ಲ ಆಟ ಆಡೋದಕ್ಕೆ. ಆಚೆ ಕಡೆ ಬಿಸಿಲು, ಹಾಗಾಗಿ ಒಳಗಡೆನೆ ಕುತ್ಕೊಂಡು ಟಿ ವಿ ನೋಡ್ತಾ ಫೋನಲ್ಲಿ ಗೇಮ್ ಆಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ರು. ತಿಂಡಿ ಎಲ್ಲ ಆದಮೇಲೆ ಅಮ್ಮ ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನೆನ್ನೆ ಪರಂಗಿ ಹಣ್ಣನ್ನು ಕುಯ್ಯುವಾಗ ಜೊತೆಗೆ ಪರಂಗಿಕಾಯಿನೂ ಕೂಡ ಕಟ್ ಮಾಡ್ಕೊಂಡಿದ್ವಿ. ಬೇಳೆ ಮತ್ತು ಹೆಸ್ರು ಕಾಳು ಜೊತೆ ಹಾಕಿ ಬಸ್ಸಾರು ಮಾಡ್ತೀನಿ ಅಂತ ಹೇಳಿ ಅಮ್ಮ ಪರಂಗಿಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸಂಜೆ ಕಾಫಿ ಕುಡ್ಕೊಂಡು ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಾಯಿದ್ರು. ಆವಾಗ ಇದ್ದಕ್ಕಿದ್ದಾಗೇ ಸ್ವಲ್ಪ ಮಳೆ ಬರೋದಕ್ಕೆ ಶುರುವಾಯಿತು. ಇನ್ನು ನಿನ್ನೆ ಮೊನ್ನೆಯಿಂದ ತುಂಬಾ ಮಳೆ ಮೋಡ ಇತ್ತು. ಆದರೆ ಈ ಕಡೆ ಸರಿಯಾಗಿ ಮಳೆ ಆಗಿರಲಿಲ್ಲ. ಹಾಗಾಗಿ ಸಂಜೆ ಇದ್ದಕ್ಕಿದ್ದಾಗೆ ಮಳೆ ಕೂಡ ಶುರುವಾಯಿತು. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.